ಸ್ವಾಗತ ನಾನು ಮಂಜುಳಾ ಕೊಂಡರಾಜನಹಳ್ಳಿ ಕೋಲಾರ ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂತಹ ರಸ್ತೆಗೆ ಈಗ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಲಾಗುತ್ತಿದ್ದು ಈ ಗ್ರಾಮದ ಜನತೆಗೆ ಬಹಳ ಅನುಕೂಲವಾಗುತ್ತಿದೆ ಎಂದು ಜೆಡಿಎಸ್ ಮುಖಂಡ ತಾದೂರು ರಘುರವರು ತಿಳಿಸಿದ್ರು ಸ್ವಾಮಿ ದೇವಸ್ಥಾನ ಒಂದು ಪಕ್ಕದಲ್ಲಿ ಸುಮಾರು ಹಳೆ ಊರಿದ್ದು ಇಲ್ಲಿ ಒಂದು ಇಪ್ಪತ್ತು ಮನೆಯ ದಲಿತ ಕುಟುಂಬಗಳು ವಾಸಿಸ್ತಾ ಇದ್ರು ಯಾವಾಗ್ಲೂ ಪಾಪ ಮಳೆಗಾಲ ಬಂದ್ರೆ ಅವಳಿಗೆ ಅವ್ರಿಗೆ ಬಹಳ ಅವ್ಯವಸ್ಥೆ ಆಗಿತ್ತು ಏನು ಈ ರಸ್ತೆಯಲ್ಲಿ ನೀರು ನೀರ್ ತರಕಾಗ್ಲಿ ಒಂದು ಮೇವು ತರಕಾಗ್ಲಿ ಏನು ಈಗ ನಮ್ಮ ತಾಲೂಕು ರೇಷ್ಮೆ ಹುಳು ಮೂಟೆ ತರಕಾಗ್ಲಿ ಬಹಳ ಅವ್ಯವಸ್ಥೆ ಇತ್ತು ಮೊನ್ನೆ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಇಲ್ಲಿ ಬರೋಂತ ಬರೀ ನಮ್ಮ ಒಂದು ಇಪ್ಪತ್ತು ದಲಿತ ಕುಟುಂಬಗಳು ಅವ್ರ ಮುಂದೆ ಬೇಡಿಕೆ ಇತ್ತು ನೀವೇನ ಮಾಡ್ರಿ ನಮ್ಗೆ ಈ ಸರಿ ನೀವು ಚುನಾವಣೆಯಲ್ಲಿ ಗೆದ್ರೆ ಈ ರಸ್ತೆ ನಮ್ಗೆ ಹೇಳಿ ಅವ್ರಿಗೆ ನಾವು ಮಾತು ಕೊಟ್ಟಿದ್ವಿ ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಗ್ರಾಮ ಪಂಚಾಯತ್ ಮುಖಂಡರು ನಮ್ಮ ಕ್ಷೇತ್ರದ ಶಾಸಕರಾದ ಬಿ ಎನ್ ರವಿಕುಮಾರ್ ಅವರ ಸಮ್ಮುಖದಲ್ಲಿ ನಮ್ಮ ಊರಿಗೆ ರಸ್ತೆಯನ್ನ ಬೇಡಿಕೆ ಇಟ್ಟು ಅದೇ ರೀತಿ ಶಾಸಕರು ನುಡಿದಂತೆ ನಮ್ಮ ಗ್ರಾಮಕ್ಕೆ ಸುಮಾರು ಹತ್ತು ಲಕ್ಷ ರು ವೆಚ್ಚದಲ್ಲಿ ಎಸ್ ಸಿ ಪಿ ಟಿ ಎಸ್ ಪಿ ಯೋಜನೆಯಲ್ಲಿ ಒಂದು ರಸ್ತೆ ಕಾಮಗಾರಿಯನ್ನು ಕೊಟ್ಟಿರುತ್ತಾರೆ ಅವರಿಗೆ ನಮ್ಮ ತಾದೂರು ಗ್ರಾಮಸ್ಥರ ಪರವಾಗಿ ಎಲ್ಲರ ಪರವಾಗಿ ಸುಂತ್ರಜ್ಞತೆ ಹೇಳೋಕ್ಕೆ ಬಯಸಿತ್ತು ಶಿಡ್ಲಘಟ್ಟ ತಾಲೂಕಿನ ಮಳ್ಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಾದೂರು ಗ್ರಾಮದಲ್ಲಿ ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ ರಸ್ತೆಗೆ ಕ್ಷೇತ್ರದ ಶಾಸಕರ ಅನುದಾನದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಎಸ್ಸಿಪಿಟಿಎಸ್ಪಿ ಯೋಜನೆಯಲ್ಲಿ ಸುಮಾರು ಹತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ತಾದೂರು ಗ್ರಾಮದ ಚನ್ನಕೇಶವ ಸ್ವಾಮಿ ದೇವಾಲಯದ ಬಳಿಯಿಂದ ಯಶೋಧಮ್ಮರವರ ಮನೆವರೆಗೆ ಚರಂಡಿ ಹಾಗೂ ಸಿಸಿ ಕಾಮಗಾರಿ ನಡೆಯುತ್ತಿದೆ ನಮ್ಮ ಜನಪ್ರಿಯ ಶಾಸಕರಾದ ಬಿ ಎನ್ ರವಿಕುಮಾರ್ ಅವರು ತಾಲೂಕಿನಾದ್ಯಂತ ನಲವತ್ತು ಗ್ರಾಮಗಳಲ್ಲಿ ಎಸ್ಸಿ ಎಸ್ಪಿ ಯೋಜನೆಯಲ್ಲಿ ನಾಲ್ಕು ಕೋಟಿ ಮೊತ್ತದಲ್ಲಿ ಚರಂಡಿ ಹಾಗೂ ರಸ್ತೆ ಕಾಮಗಾರಿಗಳನ್ನು ಕೈಗೊಳ್ಳಲಾಗುವುದು ಮುಂದಿನ ದಿನಗಳಲ್ಲಿ ತಾಲೂಕಿನ ಪ್ರತಿ ಗ್ರಾಮಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಲು ಮಾನ್ಯ ಶಾಸಕರು ಮುಖ್ಯಮಂತ್ರಿಗಳ ಬಳಿ ವಿಶೇಷ ಅನುದಾನವನ್ನು ಕೋರಲಾಗಿದ್ದು ಮುಖ್ಯಮಂತ್ರಿಗಳು ಶಾಸಕರಿಗೆ ಅನುದಾನವನ್ನು ಕೊಡುವ ಭರವಸೆ ನೀಡಿದ್ದು ಮುಖ್ಯಮಂತ್ರಿಗಳು ನುಡಿದಂತೆ ನಡೆಯುತ್ತಾರೆ ಎಂಬ ನಂಬಿಕೆ ಇದೆ ಎಂದು ಜೆಡಿಎಸ್ ಮುಖಂಡ ತಾದೂರು ರಘು ಅವರು ತಿಳಿಸಿದ್ರು ಬಿ ಎನ್ ರವಿಕುಮಾರ್ ಅವರ ಅನುದಾನದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಎಸ್ ಸಿ ಪಿ ಟಿ ಎಸ್ ಪಿ ಯೋಜನೆಯಡಿಯಲ್ಲಿ ಸುಮಾರು ಹತ್ತು ಲಕ್ಷ ಕಾಮಗಾರಿಯನ್ನು ತಾಜೂರು ಗ್ರಾಮದಲ್ಲಿ ಬ್ಯಾಂಕೆ ರಸ್ತೆ ಈ ದಿನ ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರ ಸಮ್ಮುಖದಲ್ಲಿ ಕಾಮಗಾರಿ ಆರಂಭಗೊಂಡಿದೆ ಇದೇ ರೀತಿ ತಾಲೂಕಿನಾದ್ಯಂತ ಸುಮಾರು ನಲವತ್ತು ಗ್ರಾಮಗಳಲ್ಲಿ ಎಸ್ ಸಿ ಪಿ ಟಿ ಎಸ್ ಪಿ ಯೋಜನೆಯಿಂದ ಸುಮಾರು ನಾಲ್ಕು ಕೋಟಿ ಮೊತ್ತದಲ್ಲಿ ಎಲ್ಲ ಊರುಗಳ ಗ್ರಾಮದ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿ ಕೈಗೊಂಡಿದೆ ಅದೇ ರೀತಿ ಮುಂಬರುವ ದಿನಗಳಲ್ಲಿ ಈ ಶಿಡ್ಘಟ್ಟ ವಿಧಾನಸಭಾ ಕ್ಷೇತ್ರದ ಬೇರೆ ಊರುಗಳಿಗೂ ನಮ್ಮ ಶಾಸಕರು ಅಭಿವೃದ್ಧಿ ಕಾರ್ಯ ಕೈಗೊಳ್ಳಕ್ಕೆ ಅವರು ಈಗಾಗಲೇ ಈಗ ಮೊನ್ನೆ ಸಿದ್ದರಾಮಯ್ಯನವರು ಮೊನ್ನೆ ನಮ್ಮ ಶಿಡ್ಘಟ್ಟ ತಾಲೂಕು ಬಂದ ಸಂದರ್ಭದಲ್ಲಿ ವಿಶೇಷವಾಗಿ ಶಿಲ್ಘಟ್ಟ ಕ್ಷೇತ್ರದ ಸ್ವಾಭಿಮಾನ ಮತದಾರರ ಪರವಾಗಿ ವಿಶೇಷ ಅನುದಾನವನ್ನು ಕೋರಿರುತ್ತಾರೆ ಅದೇ ರೀತಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಶಾಸಕರಿಗೆ ಕೊಟ್ಟಿರ್ತಾರೆ ಸಿಡ್ಲಘಟ್ಟ ತಾಲೂಕಿಗೆ ಏನು ಗ್ರಾಮೀಣ ರಸ್ತೆಗಳಿಗೆ ಸುಮಾರು ಇಪ್ಪತ್ತು ಕೋಟಿ ಅನುದಾನವನ್ನು ಕೊಡುತ್ತೇನೆ ಅಂತೇಳು ಅವರು ಮಾತು ಕೊಟ್ಟಿದ್ದಾರೆ ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನುಡಿದಂತೆ ನಡೀತಾರೆ ಅಂತೇಳಿ ಈ ದಿನ ಹೇಳಕ್ಕೆ ಇಚ್ಛೆ ಪಡ್ತೀನಿ ಅದೇ ರೀತಿ ಏನು ಮುಂಬರುವ ದಿನಗಳಲ್ಲಿ ಸಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಂದು ಎಸ್ ಸಿ ಮತ್ತು ಎಸ್ ಟಿ ಕಾಲೋನಿಗಳಿಗೆ ಅಭಿವೃದ್ಧಿಗೆ ನಮ್ಮ ಶಾಸಕರು ಏನು ಈಗಾಗಲೇ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಕೆಲಸ ಜನ ಮಾತಾಡ್ತಾ ಇದ್ದಾರೆ ಮುಂದೆ ಬ ಮುಂಬರುವ ದಿನಗಳಲ್ಲಿ ಇನ್ನಷ್ಟು ಅಭಿವೃದ್ಧಿ ಮಾಡಲಿ ಮತ್ತು ಅವರಿಗೆ ಅಭಿವೃದ್ಧಿ ಮಾಡೋಕ್ಕೆ ಅವರಿಗೆ ಆರೋಗ್ಯ ಐಶ್ವರ್ಯ ಅದೇ ರೀತಿ ಅಧಿಕಾರ ಯೋಗ ಈ ದೇವ್ರು ಕರುಣಿಸಲಿ ಅಂತೇಳಿ ನಾನು ತಾದುರ್ಗ ಗ್ರಾಮಸ್ಥರ ಪರವಾಗಿ ದೇವರಲ್ಲಿ ವಿನಂತಿ ಮಾಡ್ಕೊಂಡಿ ತಾದೂರು ಗ್ರಾಮದ ಹಿರಿಯ ಮುಖಂಡ ರಾಜಣ್ಣ ಮಾತನಾಡಿ ನಮ್ಮ ಗ್ರಾಮದ ಈ ರಸ್ತೆಯು ಸುಮಾರು ನಲವತ್ತೈವತ್ತು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದು ಈ ರಸ್ತೆಯಲ್ಲಿ ಹೋಗುವುದೇ ಪ್ರಯಾಸವಾಗಿತ್ತು ಇದು ಹಾಳಾದ ರಸ್ತೆಯಲ್ಲಿ ಓಡಾಡುವಂತಹ ಜನರು ಇನ್ನೂ ಎಷ್ಟು ದಿನಗಳ ಕಾಲ ಈ ಹಾಳಾದ ರಸ್ತೆಯಲ್ಲಿ ಓಡಾಡಬೇಕೆಂದು ಇಡೀ ಶಾಪ ಹಾಕುತ್ತಿದ್ದರು ಇದನ್ನು ಗಮನಿಸಿದ ಶಾಸಕರು ಈಗ ಈ ರಸ್ತೆಗೆ ಮರು ಜೀವ ಕೊಟ್ಟಿದ್ದಾರೆ ಇದೀಗ ಗ್ರಾಮಸ್ಥರು ಶಾಸಕರ ಅಭಿವೃದ್ಧಿ ಕೆಲಸಗಳನ್ನು ಕಂಡು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ ಎಂದು ತಿಳಿಸಿದರು ತಾದೂರು ಗ್ರಾಮದ ವಿ ಎನ್ ರವಿಕುಮಾರ್ ಅವರು ಅನ್ಯ ಶಾಸಕರಾದಂತ ನಮ್ಮ ತಾದೂರು ಗ್ರಾಮಕ್ಕೆ ವಿಶೇಷವಾಗಿ ಕೊಡುಗೆ ಕೊಟ್ಟು ಸುಮಾರು ವರ್ಷಗಳಿಂದ ನಿಂತು ಹೋಗಿದ್ದ ಈ ಜಾಗವನ್ನು ಈ ರಸ್ತೆಯನ್ನು ರೋಡೀಕರಣ ಮಾಡಿ ಇವಾಗ ಎಲ್ಲ ಎಲ್ಲ ದಲಿತು ಎಲ್ಲ ಮನೆಗಳಿಗೂ ಎಲ್ಲರ ಮನೆಗಳಿಗೂ ವ್ಯವಸ್ಥೆ ಆಗ್ಲಿ ಅಂತಂದ್ಬಿಟ್ಟು ಈ ರಸ್ತೆ ವ್ಯವಸ್ಥೆ ಮಾಡಿ ಈ ಕಾಂಕ್ರೀಟ್ ರೋಡ್ ಅನ್ನು ಈ ಸಂದರ್ಭದಲ್ಲಿ ಮಲ್ಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಲಕ್ಷ್ಮೀ ಮುನ್ರಾಜು ಸದಸ್ಯರಾದ ಪ್ರಭಾಕರ್ ಗ್ರಾಮದ ಮುಖಂಡರಾದ ಗಂಗರೆಡ್ಡಿ ನಾರಾಯಣಸ್ವಾಮಿ ಮಹೇಶ್ ಸುರೇಶ್ ಪ್ರಭಾಕರ್ ಮಂಜುನಾಥ್ ಸೇರಿದಂತೆ ಇನ್ನೂ ಮುಂತಾದವರು ಇದ್ದರು ವರದಿ ಮಲ್ಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ